ಸೊ ಇನ್ನೊಂದು, ಪೇರೆಂಟ್ಸ್ ಏನು ನಿರೀಕ್ಷೆ ಮಾಡ್ತೀರಾ ನೀವು ಆಸ್ ಅ ಟೀಚರ್?
ನಾನು ಒಂದೇ ಕೈ ಮುಗಿದು ಬೇಡ್ಕೊಳ್ಳೋದು, ದಯವಿಟ್ಟು ನಿಮ್ಮ ಮಕ್ಕಳ ಕಣ್ಣಲ್ಲಿ ಶಿಕ್ಷಕರನ್ನ ಸಣ್ಣವರನ್ನಾಗಿ ಮಾಡಬೇಡಿ.
ಅಂದ್ರೆ ಸರ್?
ಈಗ ತಂದೆ ಯಾವುದೋ ದೊಡ್ಡ ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ದಾರೆ, ಜನರಲ್ ಮ್ಯಾನೇಜರ್, ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಾರೆ. ಅವನೇನೋ ಟೀಚರು, ಎಲ್ಲ ಕೂಡ 1200 ರೂಪಾಯಿ ಸಂಬಳ ಅವನಿಗೆ. ಅವನೇ ನಾ ಹೇಳ್ತೀನಿ ತಗೋ, ನಮ್ಮ ಮನೆ ಪಕ್ಕದಲ್ಲಿ ನಾನು ಹೇಳ್ತೀನಿ. ಅವನು ಕೆಲವೊಂದ್ಸಲ ಟೀಚರ್ಸ್ ಬಗ್ಗೆ ಹಗುರವಾಗಿ ಮನೆಯಲ್ಲಿ ಮಾತಾಡ್ತೀವಿ, ಏಕವಚನದಲ್ಲಿ ಮಾತಾಡ್ತೀವಿ. ಮಾತಾಡೋದ್ರಿಂದ ಏನಾಗುತ್ತೆ ಅಂದರೆ ಮಗುಗೆ ಶಿಕ್ಷಕರ ಬಗ್ಗೆ ಅಭಿಪ್ರಾಯ ಕಮ್ಮಿ ಆಗ್ತದೆ. ಒಂದು ಸಲ ಮಗುಗೆ ಶಿಕ್ಷಕರಲ್ಲಿ ನಂಬಿಕೆ ಹೋಗ್ಬಿಟ್ರೆ ಶಿಕ್ಷಕ ಕಲಿಸಿದ ಯಾವುದು ಮಕ್ಕಳಿಗೆ ಮುಟ್ಟಲ್ಲ, ಅದು ಬೇಕಿಲ್ಲ.
ರೈಟ್. ಹ್ಮ್
ಆದ್ದರಿಂದ ದಯವಿಟ್ಟು ಶಿಕ್ಷಕರ ಬಗ್ಗೆ ನಿಮಗೆ ಏನು ತಕರಾರಿದ್ರೆ ಅವ್ರ ಕಡೆನೇ ಹೋಗಿ ಮಾತಾಡಿ, ಮಗು ಮುಂದೆ ಕೆಟ್ಟದಾಗಿ ಮಾತಾಡಬೇಡಿ.
ಹ್ಮ್ ಹ್ಮ್
ಶಾಲೆ ಯಾವ ವಾತಾವರಣದ ಬಗ್ಗೆನೂ ಮಕ್ಕಳ ಮುಂದೆ ಮಾತಾಡಬೇಡಿ.
ಹ್ಮ್
ಶಾಲೆಗೆ ಅದು ದೇವಸ್ಥಾನ ಇದ್ದಂಗೆ, ಮಗುಗೆ ದೇವಸ್ಥಾನ ಶಾಲೆ, ಅದ್ರ ಬಗ್ಗೆ ತಪ್ಪು ಮಾತಾಡೋದು ಬೇಡ. ಇನ್ನೊಂದು, ನೀವು ಶಿಕ್ಷಕರನ್ನು ಭೇಟಿ ಆದರೂ ಕೂಡ ನೀವು ಅವ್ರ ಕೃತಜ್ಞತೆಯಿಂದ ಮಾತಾಡಿಸಿ. ನಿಮ್ಮ ಮಗುವನ್ನು ಒಂದು ವ್ಯಕ್ತಿತ್ವವನ್ನಾಗಿ ಮಾಡುವಂಥವ್ರು ಅವರು.
ಖಂಡಿತ.